ಮಾಲೂರು ತಾಲೂಕಿನ ರಾಜೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿಪ್ಪಸಂದ್ರ ಗ್ರಾಮದಲ್ಲಿ ಸಿಸಿ ರಸ್ತೆಗೆ ಚಪ್ಪಡಿ ಕಲ್ಲುಗಳನ್ನು ಅಡ್ಡಗಟ್ಟಿ ಗ್ರಾಮಸ್ಥರು ಓಡಾಡಲು ತೊಂದರೆ ಮಾಡಿರುವ ಘಟನೆ ನಡೆದಿದೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಎನ್ನುವಂಥ ಆರೋಪ ಕೇಳಿಬಂದಿದೆ. ಪೊಲೀಸ್ ಠಾಣೆಗೂ ದೂರು ನೀಡಿದರೂ ಸ್ಪಂದಿಸ್ತಾ ಇಲ್ಲ. ಇನ್ನು ಮಾಲೂರು ತಹಶೀಲ್ದಾರ್ ರಮೇಶ್ ರವರು ಗ್ರಾಮಕ್ಕೆ ಭೇಟಿ ನೀಡಿ ವಿಚಾರಣೆ ಮಾಡಿದಾಗ ಸರಿಯಾದ ಉತ್ತರ ನೀಡದೆ ಅವರಿಲ್ಲ ಇವರಿಲ್ಲ, ಬಂದಾಗ ಮಾತಾಡ್ತೀವಿ, ನಾವು ಮಾತ್ರ ರಸ್ತೆ ಮೇಲೆ ಕಟ್ಟಿದ್ದೀವಾ, ಬೇರೆ ಯಾರೂ ಕಟ್ಟಿಲ್ವಾ ಎಂಬ ರೀತಿ ಮಾತನಾಡುತ್ತಿದ್ದಾರೆ. ನಕಾಶೆಯಲ್ಲಿರುವ ಈ ರಸ್ತೆ ತಿಪ್ಪಸಂದ್ರ ಗ್ರಾಮದಿಂದ ಉಪ್ಪಾರಹಳ್ಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಇದಾಗಿದ್ದು, ಗ್ರಾಮದಲ್ಲಿ ಕೆಲವರು ಈ ರಸ್ತೆ ನಮ್ಮ ಸರ್ವೆ ನಂಬರ್ಗೆ ಸೇರಿದೆ, ಈ ರಸ್ತೆ ಜಾಗ ನಮ್ಮದು ಅಂತ ಖ್ಯಾತಿ ತೆಗೆದಿರುವ ಕಾರಣ ಗ್ರಾಮಸ್ಥರಿಗೆ ತೊಂದರೆ ಉಂಟಾಗ್ತಾ ಇದೆ. ನಾವು ನಮ್ಮ ಒಬ್ಬರ ಹಿತಕ್ಕಾಗಿ ಹೋರಾಟ ಮಾಡ್ತಾ ಇಲ್ಲ, ಗ್ರಾಮಸ್ಥರ ಅನುಕೂಲಕ್ಕಾಗಿ ಹೋರಾಟ ಮಾಡುತ್ತಿದ್ದೇವೆ. ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ಸಮಸ್ಯೆ ಬಗೆಹರಿಸಲಿ ಅಂತ ಗ್ರಾಮದ ಕುಮಾರ್ ಗೋವಿಂದರಾಜು ಮತ್ತು ಗಣೇಶ ಪೆರುಮಾಳ್ ಮತ್ತಿತರರು ಮನವಿ ಮಾಡಿದರು.
ಇಲ್ಲ, ದಾರಿ ಇದು ಮನೆ ಹೊಡ್ಕೊಡ್ಬೇಕಾದ್ರೆ ನಮ್ಮ ಅಣ್ಣ ಬಂದ್ರೆ ಇದರಲ್ಲಿ ಮನೆ ಕಟ್ಟಿ ರಸ್ತೆ ಮನೆ ಕಟ್ಟಿದ್ರಿ. ಅಣ್ಣವ್ರು ಬಂದ್ರ ಅವ್ರ ಹತ್ರ
ನವೀನ ಎಲ್ಲ ಮನೆಗೆ ಇದ್ದಾರೆ ಸರ್.
ಇದಮ್ಮ ಮನೆ ಕಟ್ಟಿರೋ ರಸ್ತೆ ಇದೆ.
ಅಲ್ಲಿ ಕೇಳಿ ನೋಡಿ ಸರ್ ಅವ್ರು.
ಮನೆ ರಸ್ತೆ ಕಟ್ಟಿದ್ದೀರಿ.
ಸರ್, ಕುಮಾರ್ ಅಂತ, ತಿಪ್ಸಂದ್ರ ಗ್ರಾಮವಾಸಿ. ಸರ್, ಸುಮಾರು ವರ್ಷಗಳಿಂದ ತಾತ ಮುತ್ತಾತನ ಕಾಲದಿಂದ ಹೋಗಿರೋಂಥ ಸಿಸಿ ರಸ್ತೆ ಅದು. ಇದು ಚಪ್ಪಡಿ ಕಲ್ಲುಗಳನ್ನ ಅಡ್ಡಗಟ್ಟಿರೋಂಥ ವಿಷಯ. 8 ತಿಂಗಳಿಂದ ನಾವು ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟು, PDO sir ಕೊಟ್ಟರೆ, ತಹಸೀಲ್ದಾರ್ ಕೊಟ್ಟರೆ, ತಹಸೀಲ್ದಾರ್ ಈ ಖುದ್ದ ಊರಿಗೆ ಬಂದು ಪರಿಶೀಲನೆ ಮಾಡಿ ದಾಖಲೆಗಳು ಕೇಳಿದ್ರು. ದಾಖಲೆಗಳು ಸಹ ಕೊಟ್ಟಿಲ್ಲ. ಕಲ್ಲು ಚಪ್ಪಡಿಗಳು ಹಂಗೆ ಇದೆ. ಆ ತೆರವುಗೊಳಿಸ್ಬೇಕಂತ ಮನವಿ ಮಾಡ್ಕೊಳ್ತೀವಿ ಸರ್.
ಸರ್, ತಿಪ್ಪಸಂದ್ರ ಗ್ರಾಮ ನಿವಾಸಿ ಗೋವಿಂದರಾಜು ನಾನು. ನಮ್ಮ ತಿಪ್ಪಸಂದ್ರ ಗ್ರಾಮದಲ್ಲಿ ಒಂದು ಸಾರ್ವಜನಿಕರ ರಸ್ತೆಯನ್ನು ಕೆಲವರು ಕಿಡಿಗೇಡಿಗಳ ರಸ್ತೆಯ ಅಡ್ಡಗಟ್ಟಿ ಬಂದ್ ಮಾಡಿ 8 ತಿಂಗಳಾಗಿರ್ತದೆ. ಈ ರಸ್ತೆ ಸಲುವಾಗಿ ನಾವು ನಮಗೆ ನ್ಯಾಯ ಸಿಗ್ಬೇಕಂತೇಳಿ ನಾವು ಎಲ್ಲ ಅಧಿಕಾರಿಗಳಿಗೂ ಅರ್ಜಿಗಳನ್ನು ಕೊಟ್ಟಿರ್ತೇವೆ. ಇದು ಈ ಅರ್ಜಿ ಕೊಟ್ಟು ಒಂದು 8 ತಿಂಗಳಾಗಿರ್ತದೆ. ನಮ್ಮ ಸಮಸ್ಯೆನ ಬಗೆಹರಿಸಿಲ್ಲ. ಯಾವ ಅಧಿಕಾರಿಗಳನ್ನ ಇದುವರೆಗೂ ನಮ್ಮ ಕಡೆ ಗಮನ ಹರಿಸಿಲ್ಲ. ನಾವು ದಿವಸ ಬೆಳಗಾದರೆ ಆಫೀಸ್ಗೆ ಬಾಗಿಲಿಗೆ ಹೋಗೋದು, ಅಲಿಯೋದು. ಅವರು ಒಂದು ವಾರ ಬಿಟ್ಟು ಬಾ, 15 ದಿವಸ ಬಿಟ್ಟು ಬಾ, ಮುಂದಿನ ತಿಂಗಳು ಬಾ ಅಂತೇಳಿ ನಮ್ಮನ್ನು ಇದೇ ಥರ ಓಡಾಡಿಸಿ ಅಲ್ದಾಡಿಸಿದ್ದಾರೆ. 8 ತಿಂಗಳಾಗಿದೆ ಇದುವರೆಗೂ. ಈ ರಸ್ತೆ ಬಂದ್ ಮಾಡಿರೋದ್ರಿಂದ ನಮಗೆ ದನ ಕರುಗಳೆಲ್ಲ ಹಿಡ್ಕೊಂಡು ಹೋಗೋಕ್ಕೆ ಜನ, ಮಕ್ಕಳು ಈ ಈ ದ್ವಿಚಕ್ರ ವಾಹನಗಳು ಓಡಾಡಲಿಕ್ಕೆ ತುಂಬ ತೊಂದರೆ ಆಗ್ತದೆ. ನಮ್ಮದು ಒಂದು ಸೀಮೆ ಹಸ ಇಲ್ಲಿ ಈ ರಸ್ತೆ ಬಂದ್ ಮಾಡಿರೋ ಕಾರಣ ಮಳೆ ಬಂದಾಗ ಜಾರಿ ಬಿದ್ದು ಅದು ಸತ್ತೋಯ್ತು ಹಸು, ಸೀಮೆ ಹಸ. 60,000 ರೂಪಾಯಿ ನಮಗೆ ನಷ್ಟ ಬಂದಿದೆ. ಹೀಗಾಗಿ ಈ ಥರ ಎಲ್ಲ ತೊಂದರೆಗಳು ಅನುಭವಿಸ್ತಾ ಇದ್ದೀವಿ. ಮಳೆ ಬಂದರೆ ಅಂತ ಕೇಳೋದೇ ನಮ್ಮ ಕಷ್ಟಗಳು ಭಾಳ ಇದೆ. ಅಷ್ಟು ರಸ್ತೆಯಲ್ಲಿ ಓಡಾಡೋದು ದುಸ್ಥಿತಿ ಇದೆ. ಹಾಗಾಗಿ ರಸ್ತೆಯಿಂದ ಊರಲ್ಲಿರೋ ಜನಕ್ಕೆಲ್ಲ ತುಂಬ ಅನುಕೂಲ ಆಗುತ್ತೆ ಈ ರಸ್ತೆನ ತೆರವುಗೊಳಿಸಿದ್ರೆ. ಇಲ್ಲಾಂದರೆ ಇದೇ ಥರ ತೊಂದರೆಗಳು ನಾವು ಈ ಊರಿನ ವಾಸಿಗಳು, ಗ್ರಾಮವಾಸಿಗಳು ಅನುಭವಿಸ್ಬೇಕಾಗುತ್ತೆ. ಈ ರಸ್ತೆ ಸಲುವಾಗಿ ನಾವು ಕೊಟ್ಟಿರೋ ಸಾರ್ವಜನಿಕರ ಅರ್ಜಿ ದೂರಿನ ಸಲುವಾಗಿ ನಮ್ಮ ತಹಶೀಲ್ದಾರ್ ಸಾಹೇಬರು ಊರಿಗೆ ಭೇಟಿ ಕೊಟ್ಟಿದ್ದರು. ಊರಿಗೆ ಭೇಟಿ ಕೊಟ್ಟು ಅದರ ಸ್ಥಳ ಪರಿಶೀಲನೆ ಮಾಡಿ ಯಾರು ರಸ್ತೆ ಅಡ್ಡಗಟ್ಟಿದ್ದಾರೆ ಅವರು ಬಳಿ ಬಂದು ಅವ್ರನ್ನ ವಿಚಾರಣೆ ಮಾಡುವಾಗ ಅವರು ಸರಿಯಾಗಿ ತಹಶೀಲ್ದಾರ್ ಅವ್ರಿಗೆ ಸಮಜಾಯಿಷಿ ಕೊಟ್ಟಿಲ್ಲ ಮತ್ತು ಬೇಜವಾಬ್ದಾರಿತನ ತೋರಿಸಿ, ಇದು ಏನು ಈ ಥರ ರಸ್ತೆ ಬಂದ್ ಮಾಡಿದ್ರಲ್ಲ, ಇದನ್ನು ತೆರವುಗೊಳಿಸ್ಬೇಕು, ದಾಖಲೆಗಳು ನಿಮ್ಮ ಹತ್ರ ಏನೇನು ತಗೊಂಬಂದಿದ್ರು ಅವರು ಬೇಜವಾಬ್ದಾರಿಯಿಂದ ವರ್ತಿಸಿ ಅವರು ತಹಶೀಲ್ದಾರ್ ಸಾಹೇಬ್ರಿಗೂ ಸರಿಯಾಗಿ ಅವರು ಸ್ಪಂದಿಸದೆ, ಉತ್ತರ ಕೊಡದೆ ಉದ್ದಟತನ ತೋರಿಸಿದ್ದಾರೆ. ಪ್ರತಿನಿಧಿಗಳು, ನಮ್ಮ ಜನಪ್ರತಿನಿಧಿಗಳು ಇದನ್ನು ಒಳ್ಳೆತನದಲ್ಲಿ ರಸ್ತೆನ ತೆರವುಗೊಳಿಸಿ ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗುವಂತೆ ಮಾಡಬೇಕೆಂದು ನಾವು ಈ ಮುಖಾಂತರವಾಗಿ ಕೋರಿಕೊಳ್ತಾ, ಮನವಿ ಮಾಡಿಕೊಂಡು ಕೋರಿಕೊಳ್ತಾ ಇದ್ದೀವಿ.
ತಿಪ್ಪಸಂದ್ರ ಗ್ರಾಮ ನಿವಾಸಿ ಗಣೇಶ್ ಪರ್ಮಾಳ್ ಅಂತ. ಸರ್, ನಾವು ರಾಜನಹಳ್ಳಿ ಗ್ರಾಮ ಪಂಚಾಯತಿ Somashekar Somashekar sir, PDO.
PDO. Somesh, PDO.
Somesh PDO ಅವ್ರ ಹತ್ರ ಎಷ್ಟೇ ಸಾರಿ ಹೋಗಿ ಹೋಗಿ ಕೇಳ್ಕೊಂಡು, ಸರ್ ನಮಗೆ ಏನೋ ರಸ್ತೆದು ಬಸ್ ಬಂದಾಗಿದೆ, ಇದು ನೋಡಿ ನಮಗೆ ಇದು ಮಾಡಿಕೊಡಿ ಸರ್, ಮನವಿ ಮಾಡಿಕೊಡಿ ಸರ್ ಅಂತ ಎಷ್ಟು ಕೇಳಿದ್ರೂ, ನೀವು ಎಲ್ಲಿ ಗಂಟ ಹೋಗ್ತೀರಾ ಹೋಗ್ರಿ, ನಿಮಗೆ ತಾಕತ್ತು ಎಷ್ಟಿದೆ ಅಷ್ಟು ಹೋಗ್ರಿ ಅಂತ ಈ ಥರ ಹೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ಊರಿನ ಹಿರಿಯರು, ಗ್ರಾಮಸ್ಥರು ಇವರೆಲ್ಲ ಓಡಾಡೋಕ್ಕಂಥ ದಾರಿ ಸರ್ ಅದು. ಮೊನ್ನೆ ನಾನು ಬಿದ್ದೋಗಿ ಕಾಲು ಏಟಾಗಿದೆ ಸರ್, ಅಲ್ಲಿ ಓಡಾಡೋಕ್ಕೆ ಆಗ್ತಾಯಿಲ್ಲ, ಈಗ ನಡೆಯೋಕೆ ಆಗ್ತಾಯಿಲ್ಲ, ಸಮಸ್ಯೆ ಹಿಂಗಿದೆ ಸರ್. ನಮ್ಮ ತಹಸೀಲ್ದಾರ್ ಸಾಹೇಬರು ಇವತ್ತು ಖುದ್ದ ಬಂದು ಅಲ್ಲಿ ಸ್ಪಾಟ್ ಭೇಟಿ ಕೊಟ್ಟು ಇನ್ಸ್ಪೆಕ್ಷನ್ ಮಾಡಿ ವಿಚಾರಿಸಿದರೆ ಅವರು ರಸ್ತೆ ಬಂದ್ ಮಾಡಿರೋರು ಏನು ಏನು ಉತ್ತರನೇ ಕೊಟ್ಟಿಲ್ಲ. ಅದರಿಂದ ನಮ್ಮ ನ್ಯಾಯ ಸಿಗ್ಬೇಕಂತ, ನಮ್ಮ ಊರಿನ ಜನತೆಗೆ ನ್ಯಾಯ ಸಿಗ್ಬೇಕಂತ ನಾವು ಕೋರ್ಕೊಳ್ತಾ ಇದ್ದೀವಿ ಸರ್.
ನ್ಯಾಯ